Subscribe this best news channel Suddi Vahini.
ಮಾಧ್ಯಮದ ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲಿಂಗಾಯತ ಪಂಚಮಸಾಲಿ ಮಕ್ಕಳ ಶಿಕ್ಷಣ, ವಿದ್ಯಾರ್ಥಿ ಉದ್ಯೋಗಕ್ಕೋಸ್ಕರವಾಗಿ ಕಳೆದ 3.5 ವರ್ಷಗಳ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವೆಲ್ಲರೂ ಮಾಡ್ತಾ ಬಂದಿದ್ದೀವಿ. ನಮ್ಮ ಹೋರಾಟಕ್ಕೆ ಮಣಿದು ಹಿಂದಿನ ಸರ್ಕಾರ ಪ್ರವರ್ಗ 2D ಅನ್ನುವಂಥ ಹೊಸ ಮೀಸಲಾತಿಯನ್ನು ಕೊಟ್ಟು ಎಲ್ಲ ಲಿಂಗಾಯತರು ಅನುಕೂಲ ಆಗುವಂಥದ್ದು ಹೊಸ ಮೀಸಲಾತಿಯನ್ನು ಕೊಟ್ಟು ಗೆಜೆಟು ನೋಟಿಫಿಕೇಶನ್ ಹೊರಡಿಸಿದ್ರು. ಅದು ನೀತಿ ಸಮಿತಿ ಕಾರಣಕ್ಕೋಸ್ಕರ ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಈ ಸರ್ಕಾರ ಬಂದ ಮೇಲೆ ಮೀಸಲಾತಿಗೋಸ್ಕರವಾಗಿ ಅನೇಕ ಬಾರಿ ನಾವು ಮನವಿ ಮಾಡಿಕೊಂಡು ಒಂದು ಸಭೆ ಕರೀರಿ ಅಂತೇಳಿ, ಯಾವುದೇ ಸಭೆ ಕರೆದ ಕಾರಣಕ್ಕೆ ಹೋರಾಟವನ್ನು ಶುರು ಮಾಡಿದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯಾದ್ಯಂತ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಇಷ್ಟಲಿಂಗ ಪೂಜೆ ಹೋರಾಟ ಮಾಡಿದ್ವಿ. ಸರ್ಕಾರ ನಮಗೆ ಯಾವುದೇ ಕಾರಣಕ್ಕೂ ಗಮನ ಕೊಡಲಿಲ್ಲ. ಯಾವಾಗ ನಮ್ಮ ವಕೀಲರ ಮೂಲಕ ಒಂದು ದೊಡ್ಡ ಹೋರಾಟವನ್ನು ಬೆಳಗಾವಿಯಲ್ಲಿ ಮಾಡಿದಾಗ ಆಗ ಮುಖ್ಯಮಂತ್ರಿ ಎಚ್ಚೆತ್ತುಕೊಂಡು ನಮಗೆ ಮೊನ್ನೆ ಮಾತುಕತೆ ಕರೆದಿದ್ರು ಗೃಹ ಕಚೇರಿ ಕೃಷ್ಣಾದಲ್ಲಿ. ಸುಮಾರು 2 ತಾಸುಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಮಾತುಕತೆ ಮಾಡಿದ ಮೇಲೆ ಅವರು ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣದ ನೀತಿ ಸಮಿತಿ ನೆಪ ಹೇಳಿದರು. ನೀತಿ ಸಮಿತಿ ಇದೆ, ಯಾವುದೂ ತೀರ್ಮಾನ ತೆಗೆದುಕೊಳ್ಳೋಕ್ಕಾಗಲ್ಲ ಅಂತ. ಅದಕ್ಕೆ ನಾವೆಲ್ಲರೂ ಮನವಿ ಮಾಡ್ಕೊಂಡ್ವಿ. ಅವತ್ತಿನ ವೇದಿಕೆಯಲ್ಲಿ ಅವತ್ತಿನ ಸಭೆಯೆಲ್ಲ ವಕೀಲರಿದ್ದರು, ಶಾಸಕರಾಗಿರ್ತಕ್ಕಂಥ ಬಸನಗೌಡರು, ಈರಣ್ಣ ಕಡಾಡಿಯವರು, ವಿನಯ್ ಕುಲಕರ್ಣಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಇದ್ರು. ಆ ವೇದಿಕೆಯಲ್ಲಿ ನಾವೆಲ್ಲ ಮನವಿ ಮಾಡ್ಕೊಂಡಾಗ ಆಯಿತು, ನೀತಿ ಸಮಿತಿ ಮುಗಿದಲ್ಲಾದರೂ ಈ ಮೀಸಲಾತಿ ಬಗ್ಗೆಗೆ ಕ್ರಮ ತೆಗೆದುಕೊಳ್ಳಿಕ್ಕೆ ಒಂದು ಸಮಯಾವಕಾಶ ನಿರ್ಧಾರ ಮಾಡ್ರಿ ಅಂತ. ಯಾವುದೇ ಕಾರಣಕ್ಕೆ ನಾವು ಸಮಯ ಕೊಡಲ್ಲ ಅಂತ. ಕೊನೆಯ ಪಕ್ಷ ಹಿಂದಿನ ಸರ್ಕಾರ ಕೊಟ್ಟಿದ್ದು 2Dನಾದ್ರೂ ಇಂಪ್ಲಿಮೆಂಟ್ ಮಾಡ್ರಿ ಅಂತ, ಅದನ್ನು ಮಾಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ಸದ್ಯಕ್ಕೆ ನೀತಿ ಸಮಿತಿ ಏನೂ ಮಾಡ್ಲಿಕ್ಕೆ ಆಗಲ್ಲ ಅಂತ. ಆಯಿತು, ನೀತಿ ಸಮಿತಿ ಮುಗಿದ ಮೇಲೆ ಎಲ್ಲ ಲಿಂಗಾಯತರ ಒಳಪಂಗಡಗಳನ್ನು ಕೊನೆ OBC ಆದ್ರೆ ಶಿಫಾರಸ್ ಮಾಡ್ರಿ ಅಂತ ನಾವೆಲ್ಲ ಮನವಿ ಮಾಡ್ಕೊಂಡ್ವಿ. ಅದಕ್ಕೂ ಯಾವುದೇ ಸ್ಪಷ್ಟತೆ ಬರಲಿಲ್ಲ. ಅವತ್ತೇ ನಾವೆಲ್ಲ ನಿರ್ಧಾರ ಮಾಡಿದ್ವಿ. ಮುಖ್ಯಮಂತ್ರಿಗಳ ಮಾತುಕತೆ ವಿಫಲವಾದ ಹಿನ್ನೆಲೆಯಲ್ಲಿ ಡಿಸೆಂಬರ್ 9ನೇ ತಾರೀಕು ಸುವರ್ಣ ವಿಧಾನಸೌಧಕ್ಕೆ ನಾವೆಲ್ಲ ಮುತ್ತಿಗೆ ಹಾಕೋಣ, ವಕೀಲರ ನೇತೃತ್ವದಲ್ಲಿ ಎಲ್ಲ ಪಂಚಮಸಾಲಿ ಬಂಧುಗಳು ಟ್ಯಾಕ್ಟ್ರಿ ಆಲಿ ಮೂಲಕ ಮುತ್ತಿಗೆ ಹಾಕಬೇಕು ಅಂತೇಳಿ ಒಂದು ಗಟ್ಟಿ ನಿರ್ಧಾರ ನಾವೆಲ್ಲ ಮಾಡಿದ್ವಿ. ಇವತ್ತು ರಾಜ್ಯ ಮಟ್ಟದ ಸಭೆ ಕರೆದ ಮೇಲೆ ಈ ಸಭೆಯಲ್ಲಿ ಅನೇಕ ಚರ್ಚೆಗಳು ಶುರುವಾದವು. ಅನೇಕ ಚರ್ಚೆಗಳ ನಂತರದಲ್ಲಿ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಏನು ಈಗಾಗಲೇ ಬಂದಿರೋಂಥ ಮಾಹಿತಿ ಪ್ರಕಾರ 9ನೇ ತಾರೀಕಿಂದ ಅಧಿವೇಶನ ಶುರುವಾಗುತ್ತೆ. ಅದಕ್ಕೋಸ್ಕರವಾಗಿ 10ನೇ ತಾರೀಕಿಗೆ ಅಂದ್ರೆ ಮೊದಲನೇ ದಿನ ಸಂತಾಪ ಸೂಚಕ ಸಭೆ ಇರುತ್ತೆ, ಶಾಸಕರು ಬರ್ತಾರೆ ಅನ್ನುವಂಥ ಕೆಲವು ಮೊದಲು ನಡ್ಕೊಂಡು ಬಂದಿರ್ತ ಪದ್ಧತಿ. ಆ ಕಾರಣಕ್ಕೋಸ್ಕರವಾಗಿ ಡಿಸೆಂಬರ್ 10ನೇ ತಾರೀಕು ಸುವರ್ಣ ವಿಧಾನಸೌಧಕ್ಕೆ ಎಲ್ಲ ನಮ್ಮ ಸಮಾಜ ಬಾಂಧವರು, ವಕೀಲರ ನೇತೃತ್ವ, ಇಡೀ ಪಂಚಮಸಾಲಿ ಸಮಾಜದ ಎಲ್ಲ ಬಂಧುಗಳು ತಮ್ಮ ತಮ್ಮ ವಾಹನಗಳ ಮೂಲಕ ಬನ್ನಿ, ಟ್ರ್ಯಾಕ್ಟರ್ ಮೂಲಕವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಿಕ್ಕೆ ತಾವೆಲ್ಲರೂ ಸಿದ್ಧರಾಗಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಾನು ಒತ್ತಾಯ ಮಾಡ್ತೀನಿ. ಒಂದು ವೇಳೆ ಸರ್ಕಾರ ಅಧಿವೇಶನ ದಿನಾಂಕವನ್ನು ಏನಾದರೂ ಬದಲಾವಣೆ ಮಾಡಿದ್ದೇ ಆದರೆ ಯಾವ ದಿನಾಂಕದಲ್ಲಿ ಅಧಿವೇಶನ ಮಾಡ್ತಾರೋ ಅದೇ.